ಹಾ ಹೇಳಿ ಫೋನ್ ಮಾಡಿದೆ ನಿಮಗೆ ಬೆಳಗ್ಗೆ ಏನ್ ಮಾಡ್ಲಿ ಅಂದ್ರೆ ಮಗಳು ಮಾತಾಡ್ಸಿ ಅಂತ ನಾನು ಹೇಳ್ದೆ ನಾನು ದುಡ್ಡು ಕೇಳಕ್ ಫೋನ್ ಮಾಡಿದ್ನ ಏನ್ ಮಾಡಕ್ ಫೋನ್ ಮಾಡಿದೆ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನನಗಿರೋ ತರ ನಿಮ್ಗೆ ಕಲ್ಪನೆ ಇಲ್ಲ ಅಂತ ಅವತ್ತೇ ಹೇಳಿದೀನಿ ಈಗ ಕೇಳಿಸ್ಕೊಡಿ ಪಾಯಿಂಟ್ ನಂಬರ್ ಒನ್ ಜೊತೆ ಇರೋದು ಅಂತಾಗಿ ನಾನು ಕೇ ಹೇಳಿದ್ರೆ ಜೊತೆ ಜೊತೆಲೆ ಇದ್ರಿ ಆಯ್ತಾ ಆಮೇಲೆ ಮನೆ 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 ಮನೆಗೂ ಬಂದಾಯ್ತು ಅವನ್ ಹತ್ತ ಅನ್ಬಿಟ್ಟು ಹೊರಟ್ರಿ ನೀವು ಡಿಸ್ಟೆನ್ಸ್ ನೀವೆಲ್ಲ ಮಾತಾಡ್ತೀನಿ ಕೂಲಿ ತರ ಸಾ ಅಲ್ವೇ ಅಲ್ವಾ ಸೊ ಒಂದ್ ನಂಗೆ ಗೊತ್ತಿತ್ತು ಇಷ್ಟರಲ್ಲೇ ಮಗಳು ಹುಷಾರಿಲ್ಲ ಅನ್ನೋದು ಒಂದು ಇಶ್ಯೂ ಮಾಡಿ ಬಂದೇ ಬರ್ತಾರೆ ಬೇಕು ಅಂತ ಕ್ರಿಯೇಟ್ ಮಾಡಿ ನೀವು ತುಂಬಾ ಕಿಲಾಡಿ ಅನ್ಕೊಂಡಿದೀರಿ ನೋಡಿ ನೋಡಿ ದರ್ಶನ್ ಎಪಿಸೋಡ್ಸ್ ಅದು ಇದು ಎಲ್ಲ ನೋಡಿ ಆತರ ಇರ್ಬೇಕಿತ್ತು ನಾನು ಹಂಗಿಲ್ವೇ ನಾವು ದುಡ್ಡಿಲ್ಲ ದುಡ್ಡಿದ್ರು ಹಂಗೆಲ್ಲ ಮಾಡಲ್ಲ ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ ಸರಿಯಾಗಿ ಹೇಳ್ತೀನಿ ತಾಳ್ಮೆ ಬೇಕಿಂತ ಟೈಮ್ ಅಂತ ನಿಮ್ಗೆ ಫೋನ್ ಮಾಡುದು ನನಗೆ ಗೊತ್ತಿಲ್ಲ ಗೊತ್ತಾಗ್ ಏನೇನಿದೆ ಅಂತ ಎಲ್ಲ ರೆಕಾರ್ಡ್ ಆಗ್ತದೆ ಇಟ್ಕೊಳ್ಳಿ ಎಲ್ಲ ಇಟ್ಕೊಳ್ಳಿ ನೀವು ಇದುವರೆಗೂ ಮಾಡಿರೋದು ನನ್ಗೆ ಎಷ್ಟು ಲಾಸ್ ಅಂತ ನಿಮ್ಮ ಕಲ್ಪನೆಯೂ ಇಲ್ಲ ಆಯ್ತಾ ಅಡುಗೆ ಮಾಡ್ಕೊಡೋದು ಇದು ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡ್ಬೇಕು ಬಹಳಷ್ಟು ಜನಕ್ಕೆ ನನ್ನ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರಿ ಎಲ್ಲ ನಂಬರ್ ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಿಮಗೆ ನಾನು ಏನು ದರಿದ್ರಕ್ಕೆ ಹೋಗ್ತಾನೆ ಇಲ್ಲ ಅದು ಗೊತ್ತು ಆದ್ರೂ ನಾನು ಕಂಟ್ರೋಲ್ ತಗೋಬೇಕು ನಾನು ಕಂಟ್ರೋಲ್ ಆಗಲ್ಲ ಇದ್ರೆ ನಾನ್ ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ ಅದೊಂದೇ ಟಾರ್ಗೆಟ್ ಇಟ್ಕೊಂಡಿರೋದು ನಾನು ಹ್ಮ್ ಹೇಳಿ ಮಾತಾಡಿ ಮುಂದೆ ಏನು ನೆಕ್ಸ್ಟ್ ಏನ್ ಮಾಡ್ಬೇಕಂತ ಹೇಗಿದ್ರಿ ಅಭಿಪ್ರಾಯಗಳು ಬದ್ಲಾಗೋದು ಇದು ಅದನ್ನ ಊಟಕ್ಕೂ ಗತಿ ಇಲ್ಲ ಏನೇನೋ ಮಾಡ್ಕೊಂಡು ಕೂತಿದೀನಿ ನಾನು ಕೆಲಸ ಮುಗಿಸಿ ಕೊಡೋರ್ ಕೊಟ್ಬಿಟ್ಟು ನಿಮ್ಗೊಂದಷ್ಟು ಒಂದಷ್ಟು ಉಳಿಸ್ಬಿಟ್ಟು ನಿಮಗೆ ಮಗಳಿಗೆ ದುಡ್ಡು ಕೊಟ್ಬಿಟ್ಟು ಅವತ್ ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ ಇದು ಗೊತ್ತಿದ್ರೆ ನೀವೆಲ್ಲ ಟೆಕ್ನಿಕ್ ಬಲ್ ಗೊತ್ತಿದ್ರು ನನ್ನ ಕಂಟ್ರೋಲ್ ತಗೊಂಡು ನಿಮ್ದು ಏನೋ ತರಲಿದೆ ನಡೆಸಿದೆ ಅಡಿಗೆ ಮಾಡ್ಕೊತೀನಿ ಎಷ್ಟು ವರ್ಷದೇ ಅವಾಗ ಮತ್ತೆ ಮನೆ ಅಲ್ಲಿ ರೆಡಿ ಮಾಡಿ ಐಟಮ್ಸ್ ಎಲ್ಲ ಒಂದ್ ಕಡೆ ಸೇಫ್ ಮಾಡಿಟ್ಟಿದೀನಿ ಆಯ್ತಾ ಈಗ ನಾನು ಬಿಸ್ನೆಸ್ ಮಾಡಿ ಯಾರ್ಯಾರು ಕೊಡ್ಬೇಕು ನೋಡ್ಬೇಕು ನಾನು ನೀಚೆ ಹಾಕ್ತೀನಿ ನಾನ್ ನೀಚೆ ಅಲ್ಲ ಹೋಗು ಅಂದ್ರಿ ಬರ್ತೇ ಹುಷಾರಿಲ್ಲ ನಿನ್ ಹೋಗಿ ನಿನ್ನ sugars ಕೊಂಬಾ ಬಂದ್ ಬಂದ್ಮೇಲೆ ಬಂದ ಮೇಲೆ ಸರಿ ಅಯ್ಯೋ ಇದನ್ನ ಕೇಳಿಸ್ಕೊಳ್ರಿ ಈಗ ನಾನು ಬದಲ ತಿப்பி ಸಕೈದಿನಿ ಒಂದೇ ಒಂದು ಪಾಯಿಂಟ್ ನೀವು ಬಂದ್ರಿ ನಿಮ್ಮ ಪಾಯಿಂಟ್ಸ್ ಎಲ್ಲಾ ನೀವು ಕ್ಲಿಯರ್ ಆಗಿ ಹೇಳ್ತಿದ್ರಿ ನಾನು ನಿಮಗೆ ನಾಳೆ ಒಂದು ಮೆಸೇಜ್ ಕಳಿಸ್ತೀನಿ ನೋಡಿ ಟೈಮ್ ಇರ್ಲಿಲ್ಲ ನನ್ಗೆ ಸಾಯ್ಬೇಕು ಏನು ತಪ್ಪು ಮಾಡ್ತೀನಿ ನಾನ್ ತಪ್ ಮಾಡಿ ನನ್ ನಾನ್ ನಿಮ್ಮ ಗೊತ್ತಾಕೊಂಡು ಇರ್ತಿದೀನಿ ಇವಾಗ ಈ ಮಗುನ್ ಇಟ್ಕೊಂಡು ನೆಪ ಮಾಡ್ಕೊಂಡು ಹೇಳ್ತಿದೀನಿ ಅಂತ ಅದು ಸ್ಕೀಮ್ ನಿಮ್ಗೆ ಒಂದ್ ಕಡೆ ಇರಕ್ಕಾಗಲ್ಲ ಅಲ್ಲಿ ಇರ್ಬೇಕು ಇಲ್ಲಿ ಇರ್ಬೇಕು ರೂಮ್ ಗಳು ಮಾಡ್ಕೊಂಡು ಹೋಟೆಲ್ ರೂಮ್ ಅಲ್ಲಿ ಯಾವ ಹುಡುಗಿಗೆ ಎಷ್ಟು ಮಾಡ್ಬೇಕು ಯಾವ ಹುಡುಗನ್ ಕರ್ಸ್ಕೋಬೇಕು ಯಾರ ಜೊತೆ ಏನ್ ಮಾಡ್ಕೋಬೇಕು ಅಂತ ನನ್ಗೆ ಪ್ಲಾನ್ ಗಳು ಓಕೆ ಇಲ್ಲ ಇಲ್ಲ ತಪ್ಪು ಮತ್ತೆ ತಪ್ಪು ನಾನು ಆತರ ಹೇಳ್ತಿಲ್ಲ ನಾನು ಹೇಳ್ತಿರೋದೇ ಬೇರೆ ನಿಮ್ಗೆ ಅದು ನಾಳೆ ಮೆಸೇಜ್ ಆಗಲ್ಲ ಅಂದ್ರೆ ಇನ್ನೇನು ಅರ್ಥ ಅದ್ ನಾನು ನಾಳೆ ಮೆಸೇಜ್ ಅಲ್ಲಿ ಕಳಿಸ್ತೀನಿ ನನ್ ಬಿ ಪ್ರೈಸ್ ಮಾಡಿಸ್ಕೊಡಿ ನಂಗೆ ತುಂಬಾ ಸುಸ್ತಲ್ಲಿ ಇದ್ರಿ ಹಾ ಬದುಕೋಕೆ ಸಹಾಯಕವಾಗದೆ ಹಿಂಗೀನಿ ಈ ತರ ಇದೀನಿ ಆಯ್ತಾ ಹ್ಮ್ ಹೇಳಿದ್ದೀನಿ ಈ ಟೈಮ್ ಅಲ್ಲಿ ಬಿಸ್ನೆಸ್ ಆಗೋವರೆಗೂ ತಾಳ್ಮೆಯಿಂದ ಇರ್ಬೇಕು ಅಂತ ಹೇಳಿದೀನಿ ಒಂದೊಂದು ರೂಪಾಯಿ ಸಾಯ್ತಾ ಇದೀನಿ ಹೀಗಿದೆ ನನ್ನ ಪರಿಸ್ಥಿತಿ ಮತ್ತೆ ಇಷ್ಟೆಲ್ಲ ಮೂರ್ಕರಿಸ್ಕೊಂಡ್ರೆ ಕೆಲಸ ಮಾಡಕ್ಕಾಗಲ್ಲ ಆಯ್ತು ಏನೋ ಮಾಡಿಪ್ಪ ಮಾತಾಡಿದೀವಿ ಅದಕ್ಕೆ ಹೊರಗೆ ಬಂದಿದ್ದು ಅದಕ್ಕೆ ಆಯ್ತು ಆಯ್ತು ಸಂತೋಷ ನಾಳೆ ಒಂದು ಡೀಟೇಲ್ ಮೆಸೇಜ್ ಕಳಿಸ್ತಾ ಇದ್ದೀನಿ ನೋಡ್ಬರ್ತೀವಿ ಅಂತಲ್ಲ ನಿಮ್ಗೆ ಏನ ನೀವು ಓದಬೇಕು ನೀವು ಅದನ್ನು ಓದಿ ನಿಮ್ಮದು ಎಲ್ಲ ನೀವು ಓದ್ಬೇಕ್ರೀ ನೀವು ಓದಿ ತಿಳ್ಕೋಬೇಕು ಏನು ಕಷ್ಟಗಳಿದೆ ಅಂತ ಗಂಡ ಕಷ್ಟದಲ್ಲಿದ್ದಾಗ ನನ್ನ ಜವಾಬ್ದಾರಿಗಳು ಏನು ಅಂತ ತಿಳ್ಕೋಬೇಕು ನಾನು ಬರಿ ಲೆಟರ್ ಬರೀ ಅಂತ ಬರದೇ ಬರ್ತೀನಿ ನೀವು ಕಳಿಸ್ತೀನಿ ನೋಡಿ ಮಳೆ ಇರೋ ಶೇಖರ ಶುಭ ಆಗ್ಬೈದು ಹಾಂ ಹೇಳಿರಿ ಒಳ್ಳೇದಮ್ಮ ಮಾಡ್ತೀನಿ ಬನ್ರಿ ನಾಳೆ ಹಾಂ ಹೇಳಿ ನನ್ ಜೊತೆ ಸಂಸಾರ ಮಾಡಕ್ ಬೇಡ ಬಿಟ್ ನಾನ್ ನಾನು ಗುಪ್ಗು ಹೇಳ್ದೆ ನೋಡ್ರಿ ನನ್ಗೆ ಆಯ್ತು ನಮ್ ಇಬ್ಬರದು ಮಧ್ಯಾಹ್ನ ಅವ್ರಿಗೆ ಬೇಡ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ಗೆ ಅವ್ರಿಗೆ ಒಂದ್ ನಾನ್ ನನ್ನ ನೋಡಿದ್ರು ಆಗಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ ಬಿಟ್ ಹಾಕಿ ನನ್ನನ್ ಬಿಟ್ ಹಾಕಿ ನನ್ ಮಗಳನ್ನ ನೋಡಕ್ ಹೇಳಿ ಅಂತಾನೆ ಹೇಳಿದ್ ನಾನು ಅವತ್ತು ಆಯ್ತು ನಿಮ್ ಜೊನ್ನೆ ಮಾತಾಡಿ ನನ್ ನಾಳೆ ಮೆಸೇಜ್ ಕಳಿಸ್ತೀನಿ ಮಾತಾಡಣ ಅಷ್ಟೇ ತಾನೇ ನಿಮ್ಗೆ ಫ್ರೀ ಆಗಿರ್ಬೇಕು ಅಂತಾನೆ ನಾನ್ ಬಿಟ್ಟಿರೋದು ನಾನ್ ನಿಮಗ್ ತೊಂದರೆ ಕೊಡ್ಬಾರ್ದು ನಿಮಗ್ ಟಾರ್ಚರ್ ಮಾಡ್ಬಾರ್ದು ನನ್ನ ಡೌನ್ ಹೋಗ್ ಮಾಡ್ ಇವ್ಳಿಂಗ್ ಮಾಡ್ ಅನ್ಬಾರ್ದು ಅಂತಾನೆ ನಾನ್ ಒಂದ್ ಬಂದನು ಒಂದ್ ಮೆಸೇಜ್ ಹಾಕಿಲ್ಲ ನಿಮ್ಗೆ ಏ ನಾನ್ ಯಾಕೆ ಬರ್ತೇನೆ ನೋಡ್ ಬಾವಾಗ ಬಂದ್ ನಿಮ್ಗೆ ಟಾರ್ಚರ್ ಕೊಡ್ಬಾರ್ದು ಅಂತ ನಾನ್ ಹಾಕೊಳ್ಳೋ ಬಟ್ಟೆಗಳು ಕರ್ತವ್ಯ ಗಂಡ ನೆಮ್ಮದಿ ಹೋಗಿ ನನ್ ಮೇಲೆ ಚಪ್ಲಿ ನೋಡ್ಬೇಕು ಹೋಗಿ ರೂಮ್ ಮಾಡಿದ್ರೆ ಅವ್ನ್ ಕೆಡದಲ್ಲಿ ಓಡಿಸ್ಕೊಂಡ್ ಬರ್ಬೇಕಾ ಈಚೆ ಕಡೆ ನಾಳೆ ಪ್ರೂವ್ ಮಾಡಿ ಕೋರ್ಟ್ ಅಲ್ಲಿ ನೀವು ಕೊಡಂಗ್ ಎರಡು ತಿಂಗಳು ತಡ್ಕೊಂಡಿದ್ದು ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲರೂ ಒತ್ತಡ ನೀವ್ ಹಾಕ್ತಿದಿರಿ ನಿಮ್ದು ಒಂದ್ ಸ್ಕೀಮ್ ಇತ್ತು ಅದು ಆಗಿಲ್ಲ ಇರ್ಲಿ ಬಿಡಿ ಮಾತಾಡ್ತೀನಿ ಬಿಡಿ ನಾಳೆ ಸುಸ್ತಾಗ್ಬಿಟ್ಟಿದೀನಿ ನಡಕ್ತಾ ಇದೀನಿ ಬಿ ಪಿಲಿ ಮಾತಾಡ್ತೀನಿ ಥ್ಯಾಂಕ್ ಯು ಬಾಯ್ ಎಕ್ಸಲೆನ್ಸ್ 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 ನೀಟ್ ಅಕಾಡೆಮಿ ಟಾಪಿಕ್ಸ್ Complete concept of biology, chemistry, physics, most simplified methods, easy to understand, hard to forget explanation. All these, all these in excellence, neat academy with their पब्लिक इंपैक्ट जनशक्त निर्णायक